ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಹತ್ತಿಯಲ್ಲಿ ಬರುವಂತಹ ಮಂಗಳೂರು ಗ್ರಾಮಸ್ಥರ ಗಮನ ಸೆಳೆದ ಸರ್ಕಾರಿ ಶಾಲೆಯ ಮಕ್ಕಳು. ಅರಳುವ ಹೂವಿಗೆ ಹೇಗೆ ಪ್ರತಿದಿನ ನೀರು ಬೇಕಾಗುತ್ತೋ ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಮಕ್ಕಳಿಗೆ ಪ್ರತಿದಿನ ವಿದ್ಯೆ ಅನ್ನುವಂಥ ಅಮೃತ ನೀಡುವ ಶಿಕ್ಷಕರ ಪಾತ್ರವು ತುಂಬಾ ಮುಖ್ಯವಾಗಿದೆ. ಆದರೆ ಸಿಂದಗಿ ಶೈಕ್ಷಣಿಕ ಜಿಲ್ಲೆಯ ಮಂಗಳೂರು ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಕೂಡ ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ಮಕ್ಕಳ ಶಿಲ್ಪಿ ಆಕಾರ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣ ಪಡೆಯುವತ್ತ ವಾರ್ಷಿಕ ಸ್ನೇಹ ಸಮ್ಮೇಳನ ಆಚರಿಸುವ ಮೂಲಕ ಖಾಸಗಿ ಶಾಲೆಗಳಿಗಿಂತ ನಾವೇನೂ ಕಮ್ಮಿ ಇಲ್ಲ ಅಂತ ಈ ಸರ್ಕಾರಿ ಶಾಲೆಯ ಮಕ್ಕಳು ಸಾಬೀತು ಮಾಡಿದ್ದಾರೆ. ಮೂವತ್ತು ವರ್ಷಗಳ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮಕ್ಕಳ ಸ್ನೇಹ ಸಮ್ಮೇಳನ ಪಾಲಕರ ಹಾಗೂ ಗ್ರಾಮಸ್ಥರಿಂದ ಮೆಚ್ಚುಗೆಗೆ ಪಾತ್ರವಾಗಿದೆ. ವರದಿ ಶಂಕರಗೌಡ ಹಚಡದ, ಸಿಂದಗಿ.
ಪಾಲಕರೇ, ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸ್ರಿ, ಅವರನ್ನ ಶಾಲೆಯನ್ನ ನೀವು ಕಲಿಸ್ಬೇಕು ಮಾತನ್ನ ತಮ್ಮಲ್ಲಿ ಹೇಳ್ತಾ.
ಗುಡಿಸಲಿನಲ್ಲೇ ಹೊತ್ತಿರ್ತದ. ಅರಮನೆಯಲ್ಲಿ ದೀವಿಗೆ, ಜ್ಞಾನದ ದೀವಿಗೆ ಹೊತ್ತೋದು ಕಡಿಮೆ. ಎಲ್ಲಿ ಗುಡಿಸಲು ಇರ್ತದಲ್ಲ, ಜೋಪಡಿ ಇರ್ತದಲ್ಲ, ಆ ಜೋಪಡಿ ಒಳಗೆ ಪ್ರಖರ ಪ್ರಖರ ಅತ್ಯಂತ ಪ್ರಜ್ವಲಿಸತಕ್ಕಂಥ ಜ್ಯೋತಿ ಅಲ್ಲಿಂದ ಹೊರಹೊಮ್ಮಿಸಿ ಜಗತ್ತಿಗೆ ಬೆಳಕನ್ನ ಕೊಡ್ತಿರ್ತದ. ಯಾರ ಸಂತರದರ, ಶರಣರದರ, ಮಹಾಂತರದರ, ದೊಡ್ಡ ದೊಡ್ಡ ಕವಿಗಳದರ, ದೊಡ್ಡ ವಿಜ್ಞಾನಿಗಳದರ, ಈ ಜಗತ್ತನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಮಹಾನ್ ಮಹಾನ್ ವ್ಯಕ್ತಿಗಳೇನಿದಾರಲ್ಲ, ಅವ್ರು ಯಾರು ಸುಖದ ಸುಪ್ಪತ್ತಿಗೆ ಮೇಳ ಬೆಳೆದು ನಿಂತವ್ರಲ್ಲ. ತಿಲ್ಲಕ ಅನ್ನಿಲ್ಲ, ಉಡ್ಲಕ್ಕ ಬಟ್ಟಿಲ್ಲ, ಒಳ್ಳೊಳ್ಳೆ ಪುಸ್ತಕಗಳು ಓದ್ಲಕ್ಕೂ ಸಹಿತಿಲ್ಲ. ಎಲ್ಲೆಲ್ಲೋ ತಿರುಗಾಡಿ ಯಾರಿಂದಲೋ ಪಡ್ಕೊಂಡು ಪುಸ್ತಕಗಳನ್ನ ಭಿಕ್ಷೆಯ ರೂಪದಲ್ಲಿ ಬೇಡ್ಕೊಂಡೇನಪ್ಪ ಅಂದ್ರೆ ತಮ್ಮ ಜ್ಞಾನವನ್ನು ಹೆಚ್ಚಿಸಿ ಈ ಸಮಾಜಕ್ಕೆ ಒಳ್ಳೊಳ್ಳೆ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳದಾರ. ಜೊತೆಗೆ ಇದೇ ನೆರೆಯ ಪಕ್ಕದ ಸೋಮಶಾಳ ಗ್ರಾಮದ ಅತ್ಯಂತ ಕ್ರಿಯಾಶೀಲ ಪತ್ರಕರ್ತನಾಗಿರ್ತಕ್ಕಂಥ ಶಂಕರಗೌಡ ಅವರೇ, ಜೊತೆಗೆ ಈ ಶಾಲೆ ಎಲ್ಲ ಗುರು ವೃಂದದವರೇ, ಗುರು ಮಾತೆಯರೇ, ಮತ್ತೊಮ್ಮೆ ಈ ಒಂದು ಬೀಳ್ಕೊಡುವ ಸಮಾರಂಭದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ.
ನಾನು ಎರಡು ಭಾಗದಲ್ಲಿ, ಅಂದ್ರೆ ಎರಡು ಆಯಾಮದಲ್ಲಿ ಈ ವೇದಿಕೆ ಮೇಲೆ ಆಸೀನಾಗಿದ್ದೇನೆ. ಮೊದಲನೇದಾಗಿ ನನ್ನ ಊರಿನ, ಇದು ನನ್ನದೇ ಊರು, ನನ್ನ ಊರು ಜೊತೆಗೆ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ನಾನು. ಇದೇ ಶಾಲೆಯಲ್ಲಿ ಒಂದರಿಂದ ನಾಲ್ಕನೇ ತರಗತಿವರೆಗೆ ಕಲಿತು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯಲ್ಲಿ ಈ ಶಾಲೆಯಲ್ಲಿ ಕಲಿತು ಹೋಗಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಯಾಗಿ ಈ ಶಾಲೆಯ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ಬಹಳ ಖುಷಿ ಕೊಡ್ತು. ಯಾಕೆ ಖುಷಿ ಕೊಡ್ತು ಅಂತಂದ್ರ, ಬಹಳ ವರ್ಷಗಳ ನಂತರ, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ನಂತರ ಮತ್ತೊಮ್ಮೆ ನನ್ನೂರಿನ ಹಿರಿಯರು, ತಾಯಂದಿರು.
ಈಗ.